ಹಿಂದೂ ಜಾತಿಗಳ ನಡುವೆ ಕ್ರೈಸ್ತರನ್ನು ನುಗ್ಗಿಸುವ ಹುನ್ನಾರ ವಿರೋಧಿಸಿ ಸರ್ವ ಸಮಾಜ ಬಂಧುಗಳಿಯದ ಬೃಹತ್ ಪ್ರತಿಭಟನೆ. ಗದಗ ನಗರದ ಕಿತ್ತೂರ ಚೆನ್ನಮ್ಮ ಸರ್ಕಲ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಪಾದಯಾತ್ರೆ ಮೂಲಕ ಹಿಂದೂ ಜಾತಿಗಳ ನಡುವೆ ಕ್ರೈಸ್ತರನ್ನು ನುಗ್ಗಿಸುವ ಹುನ್ನಾರ ವಿರೋಧಿಸಿ ಸರ್ವ ಸಮಾಜ ಬಂಧುಗಳಿಯದ ಬೃಹತ್ ಪ್ರತಿಭಟನೆ ಮೂಲಕ ಹಿಂದೂ ಜಾತಿಗಳ ಮುಂದೆ ಕ್ರೈಸ್ತ ಜಾತಿ ಸೇರಿಕೆಯನ್ನು ಕೂಡಲೇ ಸರ್ಕಾರ ಕೈಬಿಡಬೇಕು. ಅಲ್ಲಿಯವರೆಗೆ ಜಾತಿ ಸಮೀಕ್ಷೆಯನ್ನು ಮಾಡಬಾರದು. ಮತಾಂತರಗೊಂಡ ಹಿಂದೂ ಜಾತಿಗಳ ಜನರು ಸಂಪೂರ್ಣವಾಗಿ ಒಂದು ಇಲ್ಲವೇ ಕ್ರೈಸ್ತ ಎಂದಾಗಬೇಕು. ಯಾವುದೇ ಕಾರಣಕ್ಕೂ ಹಿಂದೂ ಜಾತಿಗಳ ಮುಂದೆ ಕ್ರೈಸ್ತ ಎಂದು ನಮೂದಾಗಬಾರದು. ಇಲ್ಲದೇ ಇರುವ ಹೊಸ ಜಾತಿಗಳ ಸೃಷ್ಟಿಗೆ ಸೇರ್ಪಡೆಗೆ ಸರ್ಕಾರಕ್ಕೆ ಹಕ್ಕನ್ನು ಕೊಟ್ಟವರಾರು? ಹಿಂದೂ ಜಾತಿಗಳನ್ನು ಒಡೆಯುವ ಹುನ್ನಾರ ಕೂಡಲೇ ನಿಲ್ಲಬೇಕು ಎಂಬ ಹಕ್ಕೊತ್ತಾಯಗಳೊಂದಿಗೆ ಮನವಿ ಸಲ್ಲಿಸಲಾಯಿತು.
ಗಾಂಧಿಗಳಾದಂತ ಸೋನಿಯಾ ಗಾಂಧಿ ಮಾಡಿದ್ದು ನಮ್ಮೆಲ್ಲರ ಒಟ್ಟ ಸಮಾಜ ಎಚ್ಚೆತ್ಕೊಂಡಿದ್ರ ಇವತ್ತು.
ಇರುವಂತಹ ಹೋರಾಟದ ಈ ಯಾತ್ರೆ ಯಾತಕ್ಕಾಗಿ ಅಂದ್ರೆ ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂಧು ಅನ್ನುವಂತಹ ಸಂದೇಶವನ್ನು ತಿಳಿಸಿಕೊಡುವಂತಹ ದಿವ್ಯ ಭವ್ಯವಾದ ಹಿಂದೂ ಧರ್ಮದಲ್ಲಿ ಒಂದಿಷ್ಟು ಕಸರುಗಳು ಕೂಡಿಕೊಂಡಿದ್ದಾವೆ. ಆ ಕಸರು ಏನು ಅಂತನ್ನೋದು ಅಂತಂದ್ರೆ ಕ್ರಿಶ್ಚಿಯನ್ ಅನ್ನುವಂತಹ ಒಂದು ಪದವನ್ನು ಸೇರಿಸಿಬಿಟ್ಟು ನಮ್ಮೆಲ್ಲ ಜಾತಿಗಳನ್ನ ವಿಭಜನೆ ಮಾಡಿ ಒಡೆದು ಆಡುವಂತಹ ಆಳುವಂತಹ ಈ ಯಾವ ಸರ್ಕಾರಕ್ಕೆ ನಾವು ಒಂದು ಮನವಿ ಮಾಡ್ಕೊಳ್ಳೋದು ಏನು ಅಂದ್ರೆ, ನಾವು ಇದ್ದಂಗೆ ಇರಾಕ್ ಬಿಡ್ರಿ, ಇಲ್ಲದೇ ಇರುವಂತಹದನ್ನು ಸೃಷ್ಟಿ ಮಾಡೋದ್ರ ಮೂಲಕವಾಗಿ ಎಲ್ಲ ಮನಮನಗಳನ್ನ ಒಡೆದಾಡುವಂತಹ ಕಾರ್ಯ ತಮ್ಮಿಂದ ಆಗಬಾರದು ಅನ್ನುವಂಥ ವಿನಂತಿ. ಕೊನೆಗೆ ಈ ವಿನಂತಿಗೆ ನೀವೇನಾದ್ರೂ ನಮಗೆ ಸರಿಯಾಗಿ ರಿಪ್ಲೈ ಮಾಡದೇ ಇದ್ರೆ ಅದು ರಿಕ್ವೆಸ್ಟ್ ಅಲ್ಲ, ಅದು ಆಜ್ಞೆ ಆದಂಗೆ ಆಗ್ತದೆ. ಮುಂದೆ ಹೋರಾಟ ಕ್ರಾಂತಿಯುತವಾಗಿ ಆಗ್ತದೆ. ಇದಕ್ಕಿಂತಲೂ ಹೆಚ್ಚಿನ ಹೋರಾಟ ನಡೀತದೆ. ನಾಳೆ ನಡೆಯುವಂತ ಇಪ್ಪತ್ತೆರಡರಿಂದ ಆ ಜಾತಿಯ ಗಣತಿ ನಡೆಯುವಂತಹ ಸಂದರ್ಭದೊಳಗೆ ದಯವಿಟ್ಟು ಕ್ರಿಶ್ಚಿಯನ್ ಅನ್ನುವಂತಹ ಈ ಪದವನ್ನು ತೆಗೆದು ಹಾಕಬೇಕು ಅಂತ ಸರ್ಕಾರಕ್ಕೆ ನಮ್ಮೆಲ್ಲರ ಮಠಾಧಿಪತಿಗಳಿಂದ ಮನವಿ ಮಾಡ್ಕೊಳ್ತೇವೆ.
ಏನೇ ಬರಲಿ, ಏನೇ ಬರಲಿ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ ಆಳುವ ನೀತಿಗೆ, ಸರ್ಕಾರ ಜಾತಿ ಜಾತಿಯಲ್ಲಿ ಒಡೆದಾಳುವ ನೀತಿಗೆ ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ನಾವೆಲ್ಲ.
ಪದೇ ಪದೇ ಹಿಂದೂ ಧರ್ಮ ಹೊಡೆಯುತ್ತಿರುವ ಎಚ್ ಕೆ ಪಾಟೀಲ್ ಸರ್ಕಾರಕ್ಕೆ ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಹಿಂದಿರುವ ಎಚ್ ಕೆ ಪಾಟೀಲ್ ಸರ್ಕಾರಕ್ಕೆ, ಹಿಂದೂ ಧರ್ಮವನ್ನು ಹೊಡೆಯುತ್ತಿರುವ ಎಚ್ ಕೆ ಪಾಟೀಲ್ ಸರ್ಕಾರಕ್ಕೆ, ಹಿಂದೂ ಧರ್ಮವನ್ನು ಹೊಡೆಯುತ್ತಿರುವ ಪ್ರಿಯಾಂಕಾ ಖರ್ಗೆ ಅವರಿಗೆ ನಾವೆಲ್ಲ ಹಿಂದೂ, ನಾವೆಲ್ಲ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಪದೇ ಪದೇ ಹಿಂದೂ ಧರ್ಮ ಒಡೆಯುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಪದೇ ಪದೇ ಹಿಂದೂ
ಭಾರತ್ ಮಾತಾ ಕಿ. ಇವೆಲ್ಲ ಈ ಕಡೆ ರೌಂಡ್ ಆಗಿ ನಿಲ್ಬೇಕು. ಇಲ್ಲಿ ಪೂಜಾರಿ ಇರ್ತಾರ ಈ ಕಡೆ. ಇಲ್ಲ ಇಲ್ಲಿ ಕೂಡ್ಲಿ ಅಲ್ಲ, ನಿಲ್ಸ್ಬಿಡುವ, ಕೂಡೋಣ. ಭಾರತ್ ಮಾತಾ ಕಿ. ಇವತ್ತು ಏನು ನಮ್ಮ ಇಪ್ಪತ್ತೆರಡರಿಂದ ನಡೆಯುವಂತ ಗಣತಿ, ಈಗಾಗಲೇ ಎರಡು ಮೂರು ಸರಿ ಜನಗಣತಿಯಾಗಿ, ಒಂದ್ಸರಿ ಶೈಕ್ಷಣಿಕ ಆಗಿದೆ, ಒಂದ್ಸರಿ ಆರ್ಥಿಕವಾಗಿದೆ. ಈಗ ಮತ್ತೆ ಜಾತಿ ಜನಗಣತಿ ಕೂಡ ಸರ್ಕಾರ ಸಬಲವಾಗಿ ಅನುಕ್ರಮವಾಗಿ ನಿಷ್ಠೆಯಿಂದ ಆಗ್ತಾ ಇಲ್ಲ. ಅದನ್ನೆಲ್ಲವನ್ನು ವಿರೋಧವೇ ಮತ್ತೆ ಪುನರ್ ಪರಿಶೀಲನೆಗೆ ಅಂತೇಳಿ ಎಲ್ಲ ವಿರೋಧ ಮಾಡಿ ಇನ್ನೇನು ಸರ್ಕಾರ ಬೀಳುತ್ತೆ ಅಂತ ಸಂದರ್ಭದಲ್ಲಿ ನಾವು ಮತ್ತೆ ಇದನ್ನು ಪುನರ್ ಪರಿಶೀಲನೆ ಮಾಡ್ತೀವಿ ಅಂತೇಳಿ ಸಿದ್ದರಾಮಯ್ಯನವರು ಮತ್ತೊಂದು ಆತಂಕವನ್ನ ಏನು ಹದಿನಾಲ್ಕು ನೂರು ಜಾತಿಗಳು ಇಪ್ಪತ್ ಇಪ್ಪತ್ತೆರಡರಂದು ನಡೆಯುವ ಜನಗಣತಿಗೆ ಹದಿನಾಲ್ಕು ನೂರು ಜಾತಿಗಳ ಸುಮಾರು ಜಾತಿಗಳಲ್ಲಿ ಅಂದ್ರೆ ನಲವತ್ತಾರಕ್ಕಿಂತ ಅಧಿಕ ಜಾತಿಗಳಲ್ಲಿ ಕ್ರಿಶ್ಚಿಯನ್ ಅನ್ನುವಂತ ಪದಗಳನ್ನ ಸಿದ್ದರಾಮಯ್ಯನವರಿಗೆ ಯಾರು ಕೊಟ್ರು ಅಂತಕ್ಕಂಥದ್ದನ್ನ ನಾವು ಪ್ರಶ್ನೆ ಮಾಡಬೇಕಾಗಿದೆ ಇವತ್ತು. ಬಂದ್ರೆ ಈ ಮೂಲ ಜಾತಿಗಳನ್ನ ಬಿಟ್ಟು ಮತ್ತೆ ನಲವತ್ತಾರು ಹೊಸ ಜಾತಿಗಳನ್ನ ಸೃಷ್ಟಿ ಮಾಡಿರೋದು ಇದೆಯಲ್ಲ, ಈ ದೇಶವನ್ನ ಹದಗೆಡಿಸುವಂತ ಕೆಲಸ ಮಾಡುವಂತ ಸರ್ಕಾರದ ವಿರುದ್ಧ ಇವತ್ತು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ದುಸ್ಸಾಹಸವನ್ನ ಕೆಲಸ ಮಾಡ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಇರ್ಬೇಕಾ ಅಂತಕ್ಕಂಥ ಪ್ರಶ್ನೆ ನಮ್ಮ ಸ್ವಾಮೀಜಿಗಳು ಮಾಡ್ಬೇಕಾಗತ್ತೆ.
ನಮ್ದು
ಇವತ್ತು ಮತ ಯಾರು ಕ್ರಿಶ್ಚಿಯನ್ ಆಗ್ತಾ ಇದ್ರೆ ಅವ್ರಿಗೆ ಯಾರು ಬೇಡ ಅಂತಿಲ್ಲ, ಹೋಗೋರು ಆ ಜಾತಿಗೆ ಸಂಪೂರ್ಣವಾಗಿ ಹೋಗ್ಬಿಡ್ಲಿ. ಆದ್ರೆ ನಮ್ಗಳದ್ದು ಅಲ್ಲಿನೂ ಲಾಭ ತಗೊಳ್ಳೋದು ಮುಂದೊಂದು ದಿನಮಾನಗಳಲ್ಲಿ ನಮ್ಮ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ನಮ್ಮ ಜನಾಂಗದ ಏನು ನಸೆ ಏನು ನೀವು ಕ್ರಿಶ್ಚಿಯನ್ ಅಂತ ಮೊದಲು ಬರ್ಸ್ಕೊಂಡ್ಬಿಡ್ರಿ, ಆಮೇಲೆ ಈ ರಾಜ್ಯದಲ್ಲಿ ಎಲ್ಲರೂ ಬರ್ಕೋತಾರೆ, ಹೌದಲ್ವಾ? ನಿಮ್ಮ ಅಷ್ಟು ಅಭಿಮಾನ ಇದ್ರೆ ನೀವು ಕ್ರಿಶ್ಚಿಯನ್ ಜಾತಿ ಕನ್ವರ್ಟ್ ಕೂತ್ಕೊಂಡು ಈ ಸಮುದಾಯವನ್ನು ಒಡೆಯುವಂಥದ್ದು, ಈ ಜನಾಂಗವನ್ನು ಒಡೆಯುವಂಥದ್ದು, ಈ ಧರ್ಮವನ್ನು ಒಡೆಯುವಂಥ ಯಾರು ಅಧಿಕಾರ ಕೊಟ್ಟರು ನಿಮ್ಗೆ? ಹಾಗಾಗಿ ಬಂಧುಗಳೇ, ಇವತ್ತು ಇವತ್ತು ನೀವು ಹೋಗ್ಬೇಕಾದ್ರೆ ಹೋಗ್ರಿ ರಾಜಾರೋಷವಾಗಿ, ನಮ್ಮನ್ನೆಲ್ಲ ಯಾಕೆ ಗೊಂದಲಕ್ಕೆ ಮಾಡ್ತಾ ಇದ್ರಿ? ಹಾಗಾಗಿ ಆತಂಕದ ನಡುವೆ ಇವತ್ತು ನಮ್ಮ ಸಾಮರಸ್ಯ ವೇದಿಕೆಯಿಂದ ಇವತ್ತು ಈ ಹೋರಾಟದ ನಡೆ, ಪ್ರತಿಭಟನೆ ನಡೆ, ಇದು ಬರೀ ಶಾಂಪಲ್ ಪ್ರತಿಭಟನೆ ಹೋರಾಟ. ಈಗ ಇದರ ಕಾವು ಹೆಚ್ಚೇಳ್ತೆ. ನಮಗಾಗ್ಲೇ ಹಿರಿಯರಾದಂತ ಕೃಷ್ಣಮೂರ್ತಿಜಿಯವರು ಹೇಳ್ತಾರೆ, ಈ ದಂಗೆ ಏಳುವ ದಿನ ಬಹಳ ಹತ್ರ ಇದೆ, ನೀವು ಎಚ್ಚೆತ್ಕೋಬೇಕು, ಎಚ್ಕೊಂಡು ಎಚ್ಚೆತ್ಕೊಂಡು ಇಪ್ಪತ್ತೆರಡರ ನಡೆಯುವಂತ ಜಾತಿ ಜನಗಣತಿಯನ್ನ ನಿಲ್ಲಿಸಬೇಕು. ನಿಲ್ಲಿಸಿ ಅಲ್ಲಿ ಏನು ನಮ್ಮ ಆತಂಕಗಳಿದಾವೆ, ನಮ್ಮ ಜಾತಿ ಮತ್ತು ಧರ್ಮಗಳನ್ನು ಒಡೆಯುವಂತ ಏನು ಕಾಲಂಗಳಿದಾವೆ, ಅದನ್ನ ಕೂಡಲೇ ಡಿಲೀಟ್ ಮಾಡಬೇಕು, ಅದನ್ನು ತೆಗೆದು ಹಾಕ್ಬೇಕು. ತೆಗೆದು ಹಾಕಿನೇ ಈ ಜಾತಿ ಜನಗಣತಿಯನ್ನ ಮಾಡಬೇಕು ಅಂತಕ್ಕಂಥ ಒತ್ತಾಯದ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತಿನ ಈ ಹೋರಾಟಕ್ಕೆ ಸಾಕಷ್ಟು ಜನ.
ಮತ್ತು ಭ್ರಷ್ಟಾಚಾರವನ್ನು ದೂರ ಇಡ್ಲಿಕ್ಕೆ, ಜನರನ್ನು ಗೊಂದಲ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಒಂದು ಆರ್ಥಿಕ ಸಾಮಾಜಿಕ ಜನಗಣತಿ ಅಂತೇಳಿ ಒಂದು ತರ್ತಾ ಇದ್ದಾರೆ. ತಾವೆಲ್ಲ ನೋಡಿರ್ಬೋದು, ಈ ಮೂರ್ನಾಲ್ಕು ದಿನಗಳಿಂದ ಸುಮಾರು ಹದಿನಾಲ್ಕುನೂರ ಹದಿನೈದು ಜಾತಿಗಳ ಒಂದು ಪ್ರಕಟಣೆ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ. ಅದನ್ನು ಓದಾಕ ಒಂದು ನನಗನ್ಸು ಮಟ್ಟಿಗೆ ಅದು ಸ್ಟಡಿ ಮಾಡ್ಲಿಕ್ಕೆ ನಮಗೆ ಒಂದು ಎರಡು ಮೂರು ದಿವಸ ಬೇಕಾಗುತ್ತೆ. ನಲವತ್ಮೂರು ಪೇಜ್ ಅಂದ್ರ ಈ ರಾಜ್ಯ ಸರ್ಕಾರ ಹಿಂದೆ ಏನು ಮೊಘಲರು ಮಾಡಿದ್ರು, ಬ್ರಿಟಿಷರು ಮಾಡಿದ್ರು, ಅದೇ ರೀತಿ ಇವತ್ತು ಸಿದ್ದರಾಮಯ್ಯನವರು ಇವತ್ತು ರಾಜ್ಯದಲ್ಲಿ ನಡ್ಕೊಳ್ತಾ ಇದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸುಮಾರು ಎಂಟುನೂರು ವರ್ಷಗಳ ಕಾಲ ಇವತ್ತು ಮೊಘಲರು ನಮ್ಮನ್ನು ಆಳಿದ್ರು. ಆದ್ರೆ ಯಾವುದೇ ರೀತಿ ನಮ್ಮ ಹಿಂದೂಗಳು ಹೆದರದೆ ಧೈರ್ಯದಿಂದ ಇದ್ದು ಇವತ್ತು ಭವ್ಯವಾಗಿ ಭಾರತ ಬೆಳೆದಿದೆ ಅಂದ್ರೆ ಹೆಮ್ಮೆಯಿಂದ ಆ ಹಿಂದೂಗಳಿಗೆ ನಾನು ನಮಸ್ಕಾರವನ್ನು ಹೇಳ್ತೀನಿ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಹಿಂದೂಗಳ ಜಾತಿಗಳನ್ನು ಒಡೆದು ಏನ್ ಮಾಡ್ಲಿಕ್ಕೆ ಅವ್ರ ಇಚ್ಛೆ ಇದೆ ನನಗೆ ಗೊತ್ತಿಲ್ಲ. ಕೇವಲ ಒಂದು ತುಷ್ಟೀಕರಣ ಮಾಡ್ಲಿಕ್ಕೆ ಅವರು ಇವತ್ತು ನಡೀತಾ ಇದ್ದಾರೆ. ಯಾವುದೇ ಒಂದು ನಿರ್ಣಯ ತಗೊಂಡ್ರೆ ಕೇವಲ ಅವರ ಹಿಂಮಾಲಿಕರಿಗೆ ಒಂದು ತುಷ್ಟೀಕರಣಕ್ಕಾಗಿ ಇವತ್ತು ರಾಜ್ಯ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಹಲವಾರು ಜಾತಿಗಳನ್ನ, ಹಿಂದೂ ಜಾತಿಗಳನ್ನ ಕ್ರಿಶ್ಚಿಯನ್ರಿಗೆ ಜೋಡಿಸ್ತಾ ಇದ್ದಾರೆ. ಸೌಲಭ್ಯಗಳು ತಮಗೆ ಸಿಗಬೇಕು, ಆದ್ರೆ ಧರ್ಮ ಕ್ರಿಶ್ಚಿಯನ್ ಇರ್ಬೇಕು. ಇದು ಯಾವ ಲೆಕ್ಕ, ಯಾವ ದೇಶದೊಳಗೆ ಇತ್ತು ಹೇಳ್ರಿ? ಇದು ಜಾತಿ ಬೇಕು, ಧರ್ಮ ಬೇರೆ ಬೇಕು. ಇಲ್ಲಿ ಇಲ್ಲಿ ಎಲ್ಲ ಸೌಲಭ್ಯಗಳು ಈ ಜಾತಿಗೆ ಬೇಕು, ಆದ್ರೆ ಧರ್ಮ ಕ್ರಿಶ್ಚಿಯನ್ ಬೇಕು. ಅಂದ್ರೆ ಸಿದ್ದರಾಮಯ್ಯನವರು ಈ ಮುಂಚೆನೂ ಈ ಒಂದು ಧೈರ್ಯವನ್ನು ಮಾಡಿದ್ದಾರೆ. ಲಿಂಗಾಯತರನ್ನ, ವೀರಶೈವರನ್ನ ಬ್ಯಾರೆ ಮಾಡ್ಲಿಕ್ಕೆ ಅವ್ರು ಎರಡ್ ಸಾವಿರ ಹದಿಮೂರಕ್ಕೆ ಅಧಿಕಾರಕ್ಕೆ ಬಂದ್ಮೇಲೆ ನಡೆಸ್ತಾ ಇದ್ರು. ಆದ್ರೆ ಎರಡ್ ಸಾವಿರ ಹದಿನೆಂಟಕ್ಕೆ ಅವ್ರಿಗೆ ಪಾಠವನ್ನ ಈ ರಾಜ್ಯ ಕಲಿಸಿ ಆದ್ರೂ ಅವರು ಇನ್ನೂ ಪಾಠವನ್ನು ಕಲಿತಾ ಇಲ್ಲ. ಹೀಗಾಗಿ ನಾವೆಲ್ಲರೂ ಇನ್ನೂ ಉಚ್ಚವನ್ನು ದೊಡ್ಡ ಪ್ರಮಾಣ ಹೋರಾಟವನ್ನು ಮಾಡ್ತೀವಿ. ಸಿದ್ದರಾಮಯ್ಯನವರೇ, ಇದನ್ನ ನ- ತಾವು ನಿಲ್ಲಿಸದೇ ಇದ್ರೆ, ಈ ಎಲ್ಲ ಕ್ರಿಶ್ಚಿಯನ್ ಜಾತಿಗಳು ಏನ್ ಸೇರಿಸಿದ್ರಿ ಇದನ್ನ ತೆಗೆದು ಹಾಕದೇ ಇದ್ರೆ ನಾವೆಲ್ಲ ಇಲ್ಲಿ ಸೇರಿದವರು ಉಗ್ರ ಹೋರಾಟವನ್ನ ಮಾಡ್ತೀವಿ. ಅದನ್ನ ಮಾಡುವವರಿಗೆ ನಾವೆಲ್ಲ ಬಿಡೋದಿಲ್ಲ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಈ ಒಂದು ನಾವು ಈ ಒಂದು ಕಾರ್ಯಕ್ರಮಕ್ಕೆ ಸೇರುವುದು ತಮಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ಹಾಗೂ ಸಾಕಷ್ಟು ಎಲ್ಲ ಮುಖಂಡರು, ಹಿರಿಯರು ಆಗ ಆಲ್ರೆಡಿ ನಮ್ಗೆಲ್ಲರಿಗೂ ಏನ್ ವಿಷಯಗಳನ್ನ ಹೇಳ್ಬೇಕಂತಂದು ಹೇಳ್ಯಾರ. ಅದು ಪ್ರತಿಯೊಂದನ್ನು ಪ್ರತಿಯೊಬ್ಬರ ಬಾಯಿ ಒಳಗುನು ಸೇಮ್ ಒಂದು ಸಬ್ಜೆಕ್ಟ್ ಬಂತ. ಅದೇ ರೀತಿನ ನಾನಾದ್ರೂ ಹೇಳಕ ನಾನಾದ್ರೂ ಅದನ್ನ ಹೇಳ್ತೀನಿ. ಆದ್ರೆ ಅದನ್ನು ಹೊರತುಪಡಿಸಿ ನಾ ಒಂದು ಕೆಲವೊಂದಿಷ್ಟು ವಿಷಯಗಳನ್ನ ಹೇಳ್ತೀನಿ. ಅದನ್ನ ಯಾರು ಅನ್ಯತಾ ಭಾವಿಸ್ಬಾರ್ದಂತಂದು ಮೊಟ್ಟ ಮೊದಲನೇದಾಗಿ ಕ್ಷಮೆ ಕೇಳ್ತೀನಿ. ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡ್ರಿ, ನನ್ನ ಮೇಲೆ ತಪ್ಪನ್ನು ತಿಳ್ಕೊಬೇಡ್ರಿ. ನಾನು ಇದ್ದಂತ ವಾಸ್ತವ ಸ್ಥಿತಿನ ನಾ ಮಾತಾಡ್ಬೇಕಾಗ್ತೈತಿ. ದಯವಿಟ್ಟು ಈ ವಿಷಯ ಇದು ಅಲ್ಲಪ್ಪ ಮಾತಾಡಬೇಡ ಅಂತಾನು ನನ್ಗ ಆ ಇದನ್ನ ಅಡೆತಡೆ ಮಾಡ್ಬೇಡ್ರಿ ದಯಮಾಡಿ. ಈ ಒಂದು ಈ ಒಂದು ಏನ ಕ್ರಿಸ್ತ ಕ್ರೈಸ್ತ ಸಮಾಜಕ್ಕೆ ಸೇರ್ಪಡೆ ಆಗುವಂತದ್ದು ವಿಷಯ ಹಿಂದುಳಿದ ವರ್ಗದ ಪ್ರಾಧಿಕಾರದಿಂದ ಏನದು ಪ್ರಕಟಣೆ ಬಂತು, ಒಂದು ತಿಂಗಳಾತು. ಒಂದು ತಿಂಗಳಿಂದನೂ ಈ ಹಿಂದೂ ಅನ್ನೋರು ಎಲ್ಲದಿರಿ? ನಾ ಕ್ವಶನ್ ಮಾಡ್ತೀನಿ, ಹಿಂದೂ ಅನ್ನೋರು ಎಲ್ಲದಿರಿ? ಕೇವಲ ಒಂದು ಜಾತಿಗೆ ಸೀಮಿತ ಇಲ್ಲ, ಕೇವಲ ಒಂದು ಮನುಷ್ಯಕ್ಕೆ ಸೀಮಿತ ಇಲ್ಲ. ಅದನ್ನ ಲೀಡ್ ತಗೊಂಡವ್ರು ನಮ್ಮ ರವಿಕಾಂತ್ ಅಂಗಡಿ ಸರ್ ಮತ್ತೆ ವೆಂಕಟೇಶ್ ಕುಲಕರ್ಣಿ ಸರ್ ಸಾಕಷ್ಟು. ಅಲ್ಲ, ನಾನು ಕಂಡ ಕಂಡಿದ್ದು ಹೇಳ್ತೇನ್ರಿ, ನಾ ಪ್ರತಿಯೊಬ್ರು ಎಲ್ಲರೂ ತಗೊಂಡಾರ ಅದನ್ನ. ಅದೇ ರೀತಿನ ಎಲ್ಲ ನಾವು ಆ ಪ್ರತಿಯೊಬ್ಬರನ್ನು ನಾವು ಈ ವಿಷಯದೊಳಗೆ ತಗೋಬೇಕಾಗ್ತೈತಿ. ಪ್ರತಿಯೊಬ್ರು ಒಂದು ಒಬ್ಬ ಮನುಷ್ಯ ಮುಂದೆ ಬಂದಾಗ ಎಲ್ಲರೂ ಬರ್ತಾರ. ಹಂಗ ಸ್ವಾಮೀಜಿಗಳನ್ನು ಈಗ ಬಂದಾರ, ಹಂಗ ಎಲ್ಲಾ ಸ್ವಾಮೀಜಿಗಳನ್ನು ಈ ಒಂದು ಆ ನಮ್ಮ ಹಿಂದೂ ಪರ ಸಂಘಟನೆ, ಹಿಂದೂ ಪರ ಕಾರ್ಯಕ್ರಮಗಳಿಗೆ ಅವರು ಬರ್ಬೇಕು. ಯಾರಿಗೂ ಆಹ್ವಾನ ಕೊಡೋದು ಇದು ಸಮಂಜಸ ಅಲ್ಲ. ತಾವಲ್ಲಿ ತಿಳಿದು ಬರುವಂತ ಇದು ಒಂದು ಕಾರ್ಯಕ್ರಮ. ಯಾಕಂದ್ರೆ ಬೇರೆ ಧರ್ಮದವ್ರನ್ನ ನೋಡ್ರಿ ನೀವು, ಬೇರೆ ಧರ್ಮದವ್ರು ಯಾರು ಯಾರನ್ನೂ ಆಹ್ವಾನ ಕೊಡೋದಿಲ್ಲ, ಯಾವ ಮುಖಂಡರಿಗೂ ಆಹ್ವಾನ ಕೊಡೋದಿಲ್ಲ, ಯಾವ ಒಂದು ಸಣ್ಣ ಹುಡುಗಗೂ ಆಹ್ವಾನ ಕೊಡೋದಿಲ್ಲ, ದೊಡ್ಡವಂಗೂ ಆಹ್ವಾನ ಕೊಡೋದಿಲ್ಲ. ಒಬ್ಬ ಹೊಂಟನ ಅಂತಂದ್ರ ಏನ್ಲೇ ಅಂತಂದ್ ಕೇಳ್ಕೊಂಡು ಅವ್ರ ಅವ್ರದಾದಂತ ಭಾಷೆ ಒಳಗ್ ಕೇಳ್ಕೊಂಡು ಎಲ್ಲರೂ ಕೂಡ್ತಾರ. ಒಂದು ಸಮಸ್ಯೆ ಯಾವುದೇ ಇರ್ಲಿ, ಒಬ್ಬ ವೈಯಕ್ತಿಕ ಸಮಸ್ಯೆ ಇರ್ಲಿ, ಅವ್ರದಾದಂತ ಧರ್ಮದ ಸಮಸ್ಯೆ ಇರ್ಲಿ, ಎಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಮಾಡ್ತಾರ. ಹಂಗ ನಾವು ಅದನ್ನು ನಾವು ಅಳವಡಿಸ್ಕೊಂಡು ನಾವು ಹಿಂಗ್ ಬೆಳೆದ್ರೆ ಸಾಕಷ್ಟು ಅನುಕೂಲ ಸಿಗ್ತೈತಿ. ಯಾರು ಯಾರನ್ನೂ ಆಹ್ವಾನ ಕೊಡುವಂತ ಅವಶ್ಯಕತೆ ಇಲ್ಲ ಇದು. ಯಾಕಂತ ಅಂತಂದ್ರ ಇಲ್ಲಿ ನಾವು ಹೇಳ್ತೀವಿ ಕೆಲವೊಂದಿಷ್ಟು ವಿಷಯಗಳನ್ನ ಹೇಳ್ಬೇಕಂತಂತಂದಲ್ಲ, ಹಂಗ ಈಗ ಒಬ್ಬೊಬ್ಬರು ಜ ಒಂದೊಂದು ಜಾತಿ ಮುಖಂಡರು ಅಂತಂದು ಪ್ರತ್ಯೇಕವಾಗಿ ಕರೆದ್ರ ಅದನ್ನ ಮುಂದಿನ ದಿನಮಾನ ಒಳಗ ಹಂಗ ಕರಿಬೇಡ್ರಿ ಅಂತಂದು ನಾನು ಒಂದು ಹೇಳಕ್ ಇಚ್ಛ ಪಡ್ತೀನಿ. ಎಲ್ಲರೂ ಹಿಂದೂ ಭಾರತೀಯರು ನಾವೆಲ್ಲರೂ ಹಂಗ ಕರೀರಿ, ವೈಯಕ್ತಿಕ ಅವ್ರ ಹೆಸರಿನಿಂದ ಕರೀರಿ, ಜಾತಿಲಿಂದ ಕರಿಬೇಡ್ರಿ. ಹಂಗ ಒಬ್ಬೊಬ್ಬರು ಜಾತಿ ಮುಖಂಡರು ಏನ್ ಅನ್ಕೊಂಡ ಜಾತಿ ಮುಖಂಡ್ರ ಅಂತಂದು ಅನ್ಕೊಂಡ ಅದಾರಲ್ಲ, ಅವ್ರು ಜಾತಿ ಮುಖಂಡ ತೂಕ ಮಾತ್ರ ಸೀಮಿತ ಇರಬೇಡ್ರಿ, ಇಂಥ ಹೋರಾಟಕ್ಕೂ ಬರ್ರಿ. ಯಾಕಂತಂದ್ರ ಇಂಥ ಹೋರಾಟದೊಳಗ್ ಪಾಲ್ಗೊಂಡಾಗ ನಾವು ಭಾರತೀಯರು ಹಿಂದುತ್ವ ಹಿಂದುತ್ವ ಅನ್ನೋದು ಉಳಿತೈತಿ ಅನ್ನಕ ಹೇಳಕ್ ಇಚ್ಛ ಪಡ್ತೀನಿ.
ಈಗ ಒಬ್ಬ ವ್ಯಕ್ತಿ ಅವ್ರ ಜಾತಿ ಮುಖ ಜಾತಿ ಮುಖಂಡ ಏನ ಲೀಡ್ ತಗೊಂಡಿರ್ತಾನಲ್ಲ, ಅವ ಒಬ್ಬ ವ್ಯಕ್ತಿ ಒಬ್ರಿಗೆ ಫೋನ್ ಹಚ್ಚಿದ್ರ ಹತ್ತು ಮಂದಿ ಹದಿನೈದು ಮಂದಿ ಬರುವಂತಾಗ ಇಟ್ಕೋರಿ ಅಂತಂದು ನಾ ಹೇಳಕ್ ಇಚ್ಛಪಡ್ತೇನೆ. ಈಗ ನನ್ಗೆ ಎಕ್ಸಾಂಪಲ್ ಪ್ರಶಾಂತ್ ಅಣ್ಣರ್ ನನ್ಗೆ ಒಂದ್ ಫೋನ್ ಹಚ್ಚಿ ಹೇಳಿದ್ರ, ಹಿಂಗಪ್ಪ ಹಿಂಗ ಆಗೈತಿ ಬರ್ರಿ ಅಂತಂದು ಅವ್ರು ಒಂದ ಮಾತಿಗೆ ನಾ ಒಂದ್ ಹತ್ತು ಹದಿನೈದು ಜನದ ನನ್ನ ಕೈಲಾದಷ್ಟು ಮಂದಿನ ಕರ್ಕೊಂಬಂದು ಇಂಥ ಒಂದು ಹೋರಾಟಕ್ಕೆ ಪಾಲ್ಗೊಂಡಿನಿ. ಹಂಗ ಎಲ್ಲರೂ ಪಾಲ್ಗೊಳ್ರಿ. ಮತ್ತೆ ಹೇಳಿ ಇನ್ನೊಂದು ಏನಪ್ಪಾ ಅಂತಂದ್ರ, ಹಿಂದುತ್ವ ಅನ್ನೋದು ಒಂದು ಇದನ್ನ ಇಟ್ಕೊಂಡು ಸಿದ್ಧಾಂತ ಇಟ್ಕೊಂಡು ಆ ರಾಜಕಾರಣ ಮಾಡಿದ್ದೂ ಐತಿ. ನಾ ಹೇಳಂಗಿಲ್ಲ, ಪಕ್ಷದ ಹೆಸರು ಹೇಳಂಗಿಲ್ಲ. ಆ ಪಕ್ಷದಿಂದ ಗೆದ್ದಂತ ವಾರ್ಡ್ ಮೆಂಬರ್ಗಳಲ್ಲಿ ಅಥವಾ ಮುಖಂಡರ ಅನ್ನೋರಲ್ಲಿ ಕೆಲ ಕೆಲವೇ ಕೆಲವೊಂದಿಷ್ಟು ಜನರು ಬಂದಾರ. ಹಂಗ ಎಲ್ಲರೂ ಬಂದ್ರೆ ಎಷ್ಟು ಒಂದು ಒಕ್ಕಟ್ಲಿಂದ ನಾವು ಇದನ್ನ ಜನ್ ತೋರಿಸ್ಬೋದಲ್ಲ, ಇದು ಒಂದು ಭಯ ಹುಟ್ಟುತ್ತಲ್ಲ. ನಾವ್ ಇಷ್ಟೇ ಜನ ಬಂದೀವಿ ಅಂದ್ರು ನಿಮ್ಮ ನಮ್ಮಲ್ಲಿ ಎಲ್ಲರೂ ಸಾಕಷ್ಟು ಶಕ್ತಿ ಐತಿ. ಒಬ್ಬೊಬ್ಬ ವ್ಯಕ್ತಿ ಕಡೆ ಒಂದೊಂದ ನೂರ್ ಮಂದಿ ಶಕ್ತಿ ಐತಿ ಅಂತಂದ್ರೆ ನಾವು ಇಷ್ಟ ಮಂದಿ ಕುಡಿ ಅನ್ಕೊಂಡಿರ್ಬೋದು. ಬಟ್ ಒಂದೊಂದ್ ನೂರ್ ಮಂದಿ ಏನು ಕೂಡ್ಸುವಂತ ತಾಕತ್ ಇದ್ದವ್ರ ನಾವ್ ಇಲ್ಲದೀವಿ. ಮುಂದಿನ ದಿನಗಳೊಳಗ ನಾವು ಸಾಕಷ್ಟು ಮಂದಿ ಕೂಡಿಸ್ಕೊಂಡು ಬರ ನಾವು ಕೂಡಿಸ್ಕೊಂಡ್ ಬರೋದಲ್ಲ, ಅವರಲ್ಲಿ ವೈಯಕ್ತಿಕ ಬರ್ಬೇಕಂತಂದ್ ಹೇಳಿನಿ. ಹಂಗ ಲೀಡ್ ತಗೊಂಡು ನೀವು ವೈಯಕ್ತಿಕ ನಿಮಗೆ ಯಾರು ಸಂಪರ್ಕದೊಳಗದಾರ ಅವ್ನ ಕರ್ಕೊಂಬರ್ರಿ. ಜೊತೆಗೆ ಇದನ್ನ ಈಗ ನೀವು ಎಲ್ಲರೂ ಒಂದ್ ರೀತಿ ಅದು ಚರ್ಚೆಗೆ ಬಂದೈತೆ ಅಂತಂದ್ ನಾ ಹೇಳಕ್ ಒಂದು ಇದನ್ನ ಹೇಳ್ತೀನಿ. ಹಿಂದೆ ಎಲ್ಲರೂ ಸಾಕಷ್ಟು ಜನ ಇದೇ ನಮ್ಮ ಶ್ರೀರಾಮ್ ಸೇನೆದೊಳಗ ರಾಜಣ್ಣರು, ಆಮೇಲೆ ನಮ್ಮ ಮಹೇಶ್ ಅಣ್ಣರು, ಇವರೆಲ್ಲರೂ ಸಾಕಷ್ಟು ಕಾರ್ಯಕ್ರಮದೊಳಗ ಇದ್ರ ಬಗ್ಗೆ ಚರ್ಚೆ ಮಾಡ್ತಿದ್ರು. ಅಪಹಾಸ್ಯ ಮಾಡ್ರಿ ಎಷ್ಟೋ ಜನ ನಮ್ಮ ಹಿಂದೂ ಜನನ ಅಪಹಾಸ್ಯ ಮಾಡ್ರ. ಅದನ್ನ ಅವ್ರು ಇವತ್ತ ಇವತ್ತ ತಿಳಿದೈತೆ ಅನ್ಕೊಂಡಿನ್ ನಾನು. ಹಿಂಗೆ ಇನ್ನು ಮುಂದರ ತಿಳ್ಕೊಂಡು ಮುಂದೆ ಹೋರಾಟಕ್ಕೆ ಸಿದ್ಧರಾಗ್ರಿ. ಇಲ್ಲಪ್ಪ ಅಂತಂದ್ರ ಇನ್ನೂ ಮತ್ತೆ ಹೀನಾಯ ಆಗ್ಬೇಕಾಗತ್ತಂತಂದು ಹೇಳಕ್ ಇಚ್ಛ ಪಡ್ತೀನಿ. ದಯವಿಟ್ಟು ನಾ ಏನಾರ ತಪ್ಪು ಮಾಡಿದ್ರ ದಯ ದಯ ತಪ್ಪು ಮಾತಾಡಿದ್ರ ದಯಮಾಡಿ ಕ್ಷಮೆ ಕೇಳ್ತೀನಿ. ಈ ಒಂದು.
ಎರಡನೇ ತಾರೀಕಿನಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೇನೆ. ಈಗಾಗಲೇ ಹಿಂದುಳಿದ ವರ್ಗದ ಆಯೋಗದಿಂದ ಸುಮಾರು ನಲವತ್ತಾರು ನಮ್ಮ ಹಿಂದೂ ಸಮಾಜದ ಉಪಪಂಗಡಗಳ ಮುಂದೆ ಕ್ರಿಶ್ಚಿಯನ್ ಅನ್ನುವಂಥದ್ದು ಪದವನ್ನು ಸೇರ್ಪಡೆ ಮಾಡಿ ಒಂದು ವಿಶೇಷ ಕಾಲಮನ್ನು ಸೃಷ್ಟಿ ಮಾಡಿದ್ದಾರೆ. ಇವತ್ತಿನ ದಿವಸ ನಾವು ಎಲ್ಲ ಗದಗ ಜಿಲ್ಲೆಯ ಸಾಮರಸ್ಯ ವೇದಿಕೆಯ ಮುಖಾಂತರ ನಾವು ಆ ಏನ್ ಕಾಲಂ ಸೃಷ್ಟಿ ಮಾಡಿದ್ದಾರೆ ಈ ಕೂಡಲೇ ಅದನ್ನ ಕೈ ಬಿಡಬೇಕು ಹಾಗೆ ಅಂತ ಆಗ್ರಹ ಮಾಡೋದಕ್ಕೋಸ್ಕರ ಇವತ್ತಿನ ದಿವಸ ಈ ಸಾಂಕೇತಿಕ ಪ್ರತಿಭಟನೆಯನ್ನು ನಾವು ಮಾಡಿದ್ದೇವೆ. ಬಹಳ ಮುಖ್ಯವಾಗಿ ವಿಶೇಷವಾಗಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ. ನಾಳೆ ನೀವು ಬರುವಂತ ಇಪ್ಪತ್ತೆರಡನೇ ತಾರೀಕಿನ ದಿವಸ ಏನು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯನ್ನು ಮಾಡ್ಲಿಕ್ಕೆ ಬರ್ತಾ ಇದ್ದೀರಿ, ಆ ಕಾಲಮನ್ನ ಹೊಡೆದು ಹಾಕೊಂಡು ನೀವು ಜಾತಿ ಗಣತಿ ಮಾಡ್ಲಿಕ್ಕೆ ಬರ್ರಿ, ಸೆನ್ಸಸ್ ಮಾಡ್ಲಿಕ್ಕೆ ಬರ್ರಿ, ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡ್ಲಿಕ್ಕೆ ಬರ್ರಿ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ.
ಅಕಸ್ಮಾತ್ ಆ ಕಾಲಮನ್ನು ಇಟ್ಟುಕೊಂಡು ಇಲ್ಲೇನಾದ್ರೂ ಗೊಂದಲಮಯ ವಾತಾವರಣ ಸೃಷ್ಟಿ ಮಾಡೋದ್ರ ಜೊತೆಗೆ ನೀವು ಆ ಸಮೀಕ್ಷೆಯನ್ನು ಮಾಡ್ಲಿಕ್ಕೆ ಬಂದ್ರೆ ನಿಶ್ಚಿತವಾಗಿ ನಾವು ಪ್ರತಿಭಟಿಸ್ತೇವೆ, ಉಗ್ರವಾದಂಥ ಹೋರಾಟವನ್ನ ಇನ್ನು ಮುಂದಿನ ದಿನಮಾನಗಳಲ್ಲಿ ಮಾಡ್ತೇವೆ ಹಾಗೆ ಅನ್ನುವಂಥ ಎಚ್ಚರಿಕೆಯನ್ನ ಈ ವೇದಿಕೆ ಮುಖಾಂತರ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಇವತ್ತೇ ಹಲವಾರು ನಮ್ಮ ಸ್ವಾಮೀಜಿಗಳು, ಗುರುಗಳು ಸಾಂಕೇತಿಕವಾಗಿ ಈ ಪ್ರತಿಭಟನೆಯಲ್ಲಿ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ, ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ. ಬರುವಂತ ದಿನಮಾನಗಳಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ. ಈ ಗದಗ ಜಿಲ್ಲೆಯ ಸಾಮರಸ್ಯ ವೇದಿಕೆಯನ್ನು ಮಾಡಿದ್ದೇವೆ. ಇಲ್ಲಿ ಇರ್ತಕ್ಕಂಥ ಅಖಂಡ ಹಿಂದೂ ಸಮಾಜ ಒಂದು, ದೇಶ ಮೊದಲು ಅನ್ನುವಂಥ ಕಲ್ಪನೆ ನಮ್ದು. ನಮ್ಮ ಸನಾತನ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಎಲ್ಲ ಸಮಗಳ, ಸಮಾಜಗಳ, ಮತಗಳ, ಏನು ಜಾತಿಗಳ ವರ್ಗೀಕರಣಗೊಂಡಿರ್ತಕ್ಕಂಥ ಜಾತಿಗಳಿವೆ, ಇವನ್ನ ಎಲ್ಲ ಒಂದಕ್ಕೊಂದು ಜೋಡಿಸಿಕೊಂಡು ಒಂದು ವೇದಿಕೆಯನ್ನು ಮಾಡಿ ಆ ವೇದಿಕೆಯ ಮುಖಾಂತರ ಹಿಂದುತ್ವವನ್ನ, ಈ ಸನಾತನ ಸಂಸ್ಕೃತಿಯನ್ನ, ಪರಂಪರೆಯನ್ನ ಉಳಿಸಬೇಕು ಹಾಗೆ ಅನ್ನುವ ಮೂ ಅನ್ನುವ ಮುಖ್ಯ ಉದ್ದೇಶ ಇಟ್ಟುಕೊಂಡು ಇವತ್ತಿನ ದಿವಸ ನಾವು ಈ ಗದಗ ಜಿಲ್ಲಾ ಸಾಮರಸ್ಯ ವೇದಿಕೆಯನ್ನ ಮಾಡಿದ್ದಿದೆ. ಸುಮಾರು ಸುಮಾರು ನಲವತ್ತೈದು ಐವತ್ತು ಸಮಾಜಗಳ ಪ್ರಮುಖರು, ಮುಖಂಡರು ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಾವೆಲ್ಲ ಈ ವೇದಿಕೆ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇವೆ. ಇಲ್ಲಿ ಬಂದಿರುವಂತವ್ರು ಯಾರು ಸಾಮಾನ್ಯರಲ್ಲ, ಎಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ತಮ್ಮ ಸಮಾಜವನ್ನ, ಸಮೂಹವನ್ನ ಕರ್ಕೊಂಡ್ಬರುವಂತ ಶಕ್ತಿ ಇದ್ದಂತ ಮುಖಂಡರುಗಳೇ ನಮ್ಮ ಜೊತೆಗೆ ಇವತ್ತಿದ್ದಾರೆ. ಇವತ್ತು ಸಂಖ್ಯೆ ಕಡಿಮೆ ಇದೆ ಅನ್ನುವಂತ ನಿರ್ಲಕ್ಷ್ಯ ಮನೋಭಾವನೆ ಈ ಹೋರಾಟದ ಬಗ್ಗೆ ಬೇಡ. ಇದನ್ನ ಕೆಣಕಿದ್ರೆ ನಿಶ್ಚಿತವಾಗಿ ಕಾಶ್ಮೀರದಲ್ಲಿ ಆದಾಗೆ ಅಥವಾ ನೇಪಾಳದಲ್ಲಿ ಆಗೆ, ಶ್ರೀಲಂಕಾದಲ್ಲಿ ಆದಾಗೆ ದಂಗೆ ಎದುರು ಏಳಬಹುದು ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಈ ಮೂಲಕ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಬಯಸ್ತೇವೆ. ಒಂದು ಪಾಯಿಂಟ್ ನಮ್ದು ಆಗ್ರಹ ಇಷ್ಟೇ. ಇನ್ನು ಸ್ವಾಮೀಜಿಗಳು ಮಾತನಾಡಿದ್ದಾರೆ, ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಮನವಿಯನ್ನು ತಗೊಳ್ಳಿಕ್ಕೆ ಬಂದಿದ್ದಾರೆ. ನಾವು ಬರುವಂತ ದಿನಗಳಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಸಮಾಜಗಳ ಮುಖಂಡರುಗಳಲ್ಲಿ ನಾವು ವಿನಂತಿ ಮಾಡ್ತೇನೆ, ಮೇಲಿನ ಮೇಲೆ ಸಭೆ ಸೇರೋಣ. ಬರುವ ನಾವು ಸ ಏನು ಸಾಮಾಜಿಕ ಜಾಲತಾಣ ಇದೆ, ಆ ಸಾಮಾಜಿಕ ಜಾಲತಾಣದಲ್ಲಿ ಬಹುತೇಕ ವೈಯಕ್ತಿಕವಾಗಿ ಎಲ್ಲರಿಗೂ ಕರೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಕೂಡ ಸಂದೇಶ ಏನು ಬರ್ತದೆ, ದಯವಿಟ್ಟು ಆ ಸಭೆಗಳಲ್ಲಿ ಭಾಗವಹಿಸ್ರಿ, ನಮ್ಮ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ರಿ. ಬರುವಂತ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಇಂಥ ಸಂಘಟನಾತ್ಮಕ ಚಟುವಟಿಕೆಗಳನ್ನ, ಕಾರ್ಯಕ್ರಮಗಳನ್ನ, ಹೋರಾಟಗಳನ್ನ ನಾವೆಲ್ಲರೂ ಸೇರಿ ಮಾಡೋಣ. ಸರ್ಕಾರದ ಏನು ಗೊಂದಲದ ನೀತಿ ಇದೆ ಅದೇ ವಿರುದ್ಧ ಹೋರಾಟ ಮಾಡೋಣ. ಒಂದು ವ್ಯವಸ್ಥಿತ ಹುನ್ನಾರ ನಿಶ್ಚಿತವಾಗಿ ಅಖಂಡ ಹಿಂದೂ ಸಮಾಜವನ್ನ ಈ ಸಮಾಜಗಳ ಹೆಸರಿನಲ್ಲಿ, ವರ್ಗೀಕರಣದ ಹೆಸರಿನಲ್ಲಿ ಒಡೆಯುವಂತ ಒಂದು ಹುನ್ನಾರ ಏನ್ ನಡೀತಾ ಇದೆ, ಇದಕ್ಕಾಗಿ ನಿರಂತರ ನಮ್ಮ ಹೋರಾಟ ಇದೇ ರೀತಿ ಇರಲಿ ಹಾಗೆ ಅಂತ ಹೇಳ್ತಾ ಬಂದಿರತಕ್ಕಂಥ ಎಲ್ಲ ಗುರುಗಳಿಗೆ, ಆಗಮಿಸಿರ್ತಕ್ಕಂಥ ಎಲ್ಲ ಸಮಾಜದ ಪ್ರಮುಖರಿಗೆ ವೇದಿಕೆ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸ್ತಾ.
ಧರ್ಮದಲ್ಲಿ ಏನಿರ್ಬೇಕು ಅಂದ್ರ ರಾಜಕೀಯದಲ್ಲಿ ಧರ್ಮ ಇರಬಾರ್ದು, ಧರ್ಮದಲ್ಲಿ ರಾಜಕೀಯ ಇರಬಾರ್ದು, ರಾಜಕೀಯದಲ್ಲಿ ಧರ್ಮ ಇರ್ಬೇಕು ಅಂತ ಹೇಳಿ ಒಂದು ಮಾತು. ಭಾಳ ಮಾತಾಡೋದಿಲ್ಲ. ಇದು ಏನಂದ್ರ ನಾಳೆ ಇಪ್ಪತ್ತೆರಡನೇ ತಾರೀಕು ಏನು ಬರ್ತೈತಲ್ಲ ಜಾತಿ ಗಣತಿ, ಅದನ್ನ ನಾವು ಏನ್ ಮಾಡ್ಬೇಕು? ಕ್ರಿಶ್ಚಿಯನ್ ಐತಲ್ಲ, ಕ್ರಿಶ್ಚಿಯನ್ ಅದನ್ನ ಬೋಧನೆ ಮಾಡ್ತೇನಂದ್ರ ಅದಕ್ಕೆ ನಾವು ಒಪ್ಪಿಗೆ ಇಲ್ಲ. ಆ ಇಪ್ಪತ್ತೆರಡನೇ ತಾರೀಕು ಅದನ್ನ ಮಾಡಬಾರ್ದು ಅಂತ ಹೇಳಿ ಅದನ್ನ ಮೊದಲು ಮೊದಲು ಬಂದ್ ಮಾಡ್ಬೇಕು ನನ್ನ ವಿಚಾರ. ಇವು ಇಷ್ಟು ಮಾತಾಡಿಕ್ಕಿಂತ ಅದನ್ನ ಅವಕಾಶ ಕ್ರಿಶ್ಚಿಯನ್ ಅದ ಕಾಲಂದಲ್ಲಿ ಅದು ಬರೋದಾದ್ರೆ ನಮ್ದು ಅವಕಾಶ ಇಲ್ಲ. ಅದಕ್ಕೆ ಅದನ್ನ ಇಪ್ಪತ್ತೆರಡನೇ ತಾರೀಕು ಅದನ್ನ ಮಾಡಬೇಡ್ರಿ ಅಂತೇಳಿ ಆದಷ್ಟು ನಾವು ಎಲ್ಲರೂ ಒಕ್ಕಟ್ಟಾಗಿ ಜೋರಾಗಿ ಚಪ್ಪಾಳೆ ಮುಖಾಂತರವಾಗಿ ತಿಳಿಸ್ರಿ. ಒಂದು ಮುಖಂಡ, ಮಾಧ್ಯಮಿಕ ಮುಖಂಡ ಅವ್ನ ಜೋರಾಗಿ ಚಪ್ಪಾಳೆ. ಯಾಕಂದ್ರೆ ನಾವು ಹಿಂದೂಗಳು ಹಿಂದುಳಿತಾ ಇದ್ದಾವೆ, ಹಿಂದೂಗಳು ಮುಂದೆ ಬರ್ತಾ ಇದ್ದಲ್ಲ. ಅವ ಹೇಳೋದು ಕರೆಕ್ಟ್ ಇದೆ, ಜೋರಾಗಿ ಚಪ್ಪಾಳೆ ಇನ್ನೊಮ್ಮೆ ಅವನಿಗೆ. ಯಾಕಂದ್ರೆ ನಾವು ಜಾತಿ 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 ಅನ್ಕೊಂತ ನಮ್ ನಮ್ ಜಾತಿ ಒಳಗೆ ಬಡದಾಡ್ತಾ ಇದೀವಿ. ಒಂದು ಉದಾಹರಣೆ ಹೇಳ್ಬಿಡ್ತೇನೆ, ಮುಂದೆ ಹಿಂಗಾಗಬಾರ್ದು, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ ಹೇಳ್ತಾರೆ. ಒಂದು ಹಡಗು ಹೊಂಟಿತ್ತು, ಆ ಹಡಗದಲ್ಲಿ ಎಷ್ಟೋ ಒಂದು ನಾಲ್ಕೈದು ಜಾತಿಯವರು, ಆ ಜಾತಿಯವರು ಈ ಜಾತಿಯವರು ಅಂತೇಳಿ ಕುತ್ಕೊಂಡ್ರ ಹಡಗದೊಳಗ. ಆ ಜಾತಿಯವ್ರು ಮುಳುಗಿಸ್ ಅಂತೇಳಿ ಒಬ್ಬ ತೂತ್ ತೆಗದ, ಯಾರು ಈ ಜಾತಿಯವರು. ಅವಾಗ ಇನ್ನೊಬ್ಬ ಮಾಡಿದ, ನಮ್ಮನ್ ತೆಗೆದ್ರ ಅಂತ ಆ ಜಾತಿಯವರು ಇವ್ರು ತೂತ್ ತೆಗೆದ್ರು. ಎಲ್ಲಾರು ತೂತ್ ತೂತ್ ತೆಗೆದು ಹಡಗು ಮುಳುಗೋತು. ಮುಂದೆ ಪರಿಸ್ಥಿತಿ ಹಂಗಾಗ್ತದ. ಹಂಗಾಗ್ಬಾರ್ದು. ಹಿಂದೂಗಳು ನಾವು ಒಂದು ಅಂತಂದಾಗ ಎಲ್ಲಾರು ಗಟ್ಟಿ ನಿಲುವು ಮಾಡಿದ್ರೆ ಮಾತ್ರ ಇದು ಸಾಧ್ಯತೆ ಇದೆ ಅನ್ನೋ ಮಾತನ್ನ, ಮಾತು ಮನ ಕೃತಿ ಸಮಾನ, ಮಾತು ಮಾತಾಡಬೇಡ, ಕೃತಿಯೊಳಗಿರಲಿ ಅಂತೇಳಿ ಇಪ್ಪತ್ತೆರಡನೇ ತಾರೀಕಿಗೆ ಅದನ್ನ ಬಂದ್ ಮಾಡ್ಬೇಕು ಅಂತ ಹೇಳಿ ಆ ಕ್ರಿಶ್ಚಿಯನ್ ಕಾಲಮ್ ಇದ್ರೆ ಅದಕ್ಕೆ ನಮಗೆ ಅವಕಾಶ ಇಲ್ಲ ಅಂತ ಹೇಳಿ ನಾವು ತಡೆ ಹಿಡಿದ್ರೆ ಮಾತ್ರ ಇದಕ್ಕೆ ಸಾಧ್ಯತೆ ಅನ್ನೋ ಮಾತನ್ನ ಎಲ್ಲ ಸಮಾಜದವರು ಬಂದಿದ್ದಾರೆ ಇಲ್ಲೇ, ಅವ್ರಿಗೊಮ್ಮೆ ಜೋರಾಗಿ ಚಪ್ಪಾಳೆ ನುಡಿಸ್ರಿ. ಎಲ್ಲ ಪೂಜ್ಯರು ಬಂದಿದ್ದಾರೆ, ಎಲ್ಲ ಪೂಜ್ಯರಿಗೊಮ್ಮೆ ಜೋರಾಗಿ ಚಪ್ಪಾಳೆ. ನಮ್ಮ ತಾಯಂದಿರು, ಎಲ್ಲ ತಾಯಂದಿರು ಬಂದಿದ್ದಾರೆ, ಪತ್ರಕರ್ತರು, ಆಮೇಲೆ ಎಲ್ಲರೂ ಬಂದಿದ್ದಾರೆ. ಅವರಿಗೆ ಧನ್ಯವಾದ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಶರಣ ಶರಣಾರ್ಥಿಗಳು.
ಈ ಒಂದು ಸಾಮರಸ್ಯ ವೇದಿಕೆಯ ಗದಗ ಜಿಲ್ಲೆಯ ಸಂಯುಕ್ತಾಶ್ರಯದಲ್ಲಿ ಈ ಒಂದು ಬೃಹತ್ ಹರಗುರು ಚರಣರ ಪಾದಕರ್ಮದಲ್ಲಿ ನಮಿಸುತ್ತಾ ಈ ಒಂದು ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರ ಗದಗ ಜಿಲ್ಲಾ ಜಿಲ್ಲಾಧಿಕಾರಿಗಳ ಮುಖಾಂತರ ಇವು ಸೇರಿಸಿಕೆ ಕೂಡಲೇ ಸರ್ಕಾರ, ರಾಜ್ಯ ಸರ್ಕಾರ ವರ್ಗಗಳ ಆಯೋಗದ ವರ್ಗ ಕೈ ಬಿಡಬೇಕಂತೇಳಿ ಕರ್ನಾಟಕ ಸಾಧಿಸುವ ಹುನ್ನಾರವನ್ನು ಎಲ್ಲ ಸಮಾಜಗಳು, ಮಠಾಧೀಶರು, ಜಾತಿವಾರುಗಳು, ಸಂಘಟನೆಗಳ ಮುಖಂಡರು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಈ ಹಿಂದೆ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹದಿನೈದು ಅವರ ನೇತೃತ್ವದಲ್ಲಿ ಹಿಂದೂ ವರ್ಗದ ಸಾಮಾಜಿಕ, ಶೈಕ್ಷಣಿಕ ಮತ್ತು ಜಾತಿ ಸಮೀಕ್ಷೆ ನಡೆಸಿತ್ತು. ಆ ಸಮೀಕ್ಷೆ ವರದಿ ದತ್ತಾಂಶಗಳು ಈ ಒಂದು ಮನವಿಯನ್ನು ಉದ್ದೇಶಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಮಾತಾಡ್ಬೇಕಂತ ಮನವಿ ಉಳಿಸ್ಕೊಳ್ತಾರೆ.
ಜಿಲ್ಲೆ ಗದಗ್ ರವರು ಸಲ್ಲಿಸಿರುವಂಥ ತಕ್ಷಣ ಸಮಿತಿ ಸಮೀಕ್ಷೆ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಹಿಂದೂ ಜಾತಿಗಳ ಮುಂದೆ ಕ್ರೈಸ್ತ ಜಾತಿ ಸೇರಿಕೆ ಕೂಡಲೇ ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕಂತ ಮತ್ತು ಕೈ ಬಿಡಬೇಕನ್ನೋ ವಿಷಯವನ್ನ ಕೂಡಲೇ ಸರ್ಕಾರಕ್ಕೆ ಸಲ್ಲಿಸುವಂತ ವ್ಯವಸ್ಥೆಯನ್ನು ಕೈಗೊಳ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸಾಮರಸ್ಯ ವೇದಿಕೆಗೆ, ಗದಗ ಜಿಲ್ಲಾ ಸಾಮರಸ್ಯ ವೇದಿಕೆಗೆ, ಭಾರತ್ ಮಾತಾ ಕಿ, ಧರ್ಮಕ್ಕೆ.
ಮುಂದೆ ಸರ್ ಸ್ವಲ್ಪ ತಗೊಂಡಪ್ಪ ಜಾಕಿರ.
ಏ ಆಯ್ತಲ್ಲ ತಡ್ರಿ.
ಲೇಟ್ ಆಗಿ ಬಂದಿರ. ಬರ್ರಿ.